ವೀರರಾಣಿ ಬೆಳವಡಿ ಮಲ್ಲಮ್ಮ ಗ್ರಾಮದ ಹಾಯ್ ಮಲಪ್ರಭಾ ಸಮಾಜ ಸೇವಾ ಸಂಘದಿಂದ ಡಿಸೆಂಬರ್ ಒಂದರಂದು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ, ನಿರ್ಗತಿಕ ವೃದ್ಧರಿಗೆ ಹಾಸಿಗೆ ಮತ್ತು ಔಷಧಿ ವಿತರಣೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿ ಕೊಡಲಾಗುವುದು. ಸ್ಥಳೀಯ ಕಲ್ಯಾಣ ಮಂಟಪದಲ್ಲಿ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ಕಾರ್ಯಕ್ರಮ ಜರುಗುವುದು. ದೊಡವಾಡ್ ಶ್ರೀಗಳು ಷಟಸ್ಥಲ ಬ್ರಹ್ಮ ಜಡಿಸಿದ್ದೇಶ್ವರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸುವರು. ವೇದಮೂರ್ತಿ ಬಸಯ್ಯ ವಿರಕ್ತಮಠ್ ಉಪಸ್ಥಿತಿ ಅಲ್ಲದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರಯ್ಯ ಕಾರಿಮನಿ ಅಧ್ಯಕ್ಷತೆ ವಹಿಸಲಿದ್ದು, ಉದ್ಘಾಟಕರಾಗಿ ವಿಶ್ವನಾಥ್ ಪಾಟೀಲ್ ಮಾಜಿ ಶಾಸಕರು, ಹಾಲಿ ಶಾಸಕರಾದ ಮಹಾಂತೇಶ್ ಕೌಜಲ್ಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಂಕರ್ ಮಾಡಲಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಈರಣ್ಣ ಕರಿಕಟ್ಟಿ, ಎಂಕೆ ಹುಬ್ಬಳ್ಳಿ ಕಾರ್ಖಾನೆಯ ನಿರ್ದೇಶಕ ಶಂಕರ್ ಹೋಳಿ, ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ರಾಜ್ಯ ನೇಗಿಲ ಯೋಗಿ ರೈತ ಸಂಘದ ಅಧ್ಯಕ್ಷರಾದ ಧರ್ಮರಾಜ್ ಪಾಟೀಲ್ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗುವರು. ಇದರ ನಿಮಿತ್ತ ಕರಪತ್ರವನ್ನು ಬೆಳವಡಿಯ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ವೇದಮೂರ್ತಿ ರಾಚಯ್ಯ ಸ್ವಾಮಿ ರೊಟ್ಟೈನವರ್, ಪಕ್ಕೀರಪ್ಪ ಕರಿಕಟ್ಟಿ ದಳಪತಿ, ಪ್ರಾಚಾರ್ಯ ಮಹಾಂತೇಶ್ ಉಪ್ಪಿನ್, ವಿಠಲ್ ಪೀಶೆ, ಕಾರ್ಯದರ್ಶಿ ಮಹಾಂತೇಶ್ ಬಳಿಗಾರ್, ಶಂಕರ್ ಕರಿಕಟ್ಟಿ, ಯಲ್ಲಪ್ಪ ಸಿದ್ದನ್ನವರ್, ಸಂಸ್ಥೆಯ ಚೇರ್ಮನ್ನರಾದ ಯಾಸಿನ್ ಕಿತ್ತೂರ್ ಹಾಗೂ ಶಿವಾನಂದ್ ಸಂಭೋಜಿ ಕಾರ್ಯಕ್ರಮವನ್ನು ನಿರೂಪಿಸಿದರು ಮತ್ತು ಮಹೇಶ್ ರೇವನ್ನವರ್ ವಂದಿಸಿದರು.
ಹಾಯ್ ಮಲಪ್ರಭಾ ಯೂಟ್ಯೂಬ್ ಆಶ್ರಯದಲ್ಲಿ ಹಾಯ್ ಮಲಪ್ರಭಾ ಸಮಾಜ ಸೇವಾ ಸಂಘದ ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಸನ್ಮಾನ್ಯ ಯಾಸಿನ್ ಕಿತ್ತೂರವರು, ಅಂದರೆ ಇವರು ವಿಜಯವಾಣಿ ದಿನಪತ್ರಿಕೆಯ ವರದಿಗಾರರು ಹಾಗೂ ಮಲಪ್ರಭಾ ಹಾಯ್ ಮಲಪ್ರಭಾ ಬಳಗದ ಮುಖ್ಯಸ್ಥರು ಕೂಡ ಆಗಿದ್ದಾರೆ. ಇವರು ಬಹಳ ದಿನಗಳಿಂದ ಈ ಪತ್ರಿಕಾ ವಿಭಾಗದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಅದು ಅಲ್ಲದೆ ಈ ಕಾರ್ಯಕ್ರಮ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಏಕೆಂದರೆ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಸನ್ಮಾನ ಹಾಗೂ ನಿರ್ಗತಿಕ ವೃದ್ಧರಿಗೆ ಹಾಸಿಗೆ, ಔಷಧ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಶಾಲಾ ಸಾಮಗ್ರಿಗಳನ್ನು ಕೊಡುವ ಮುಖಾಂತರವಾಗಿ ಇವರು ತಮ್ಮ ಸೇವೆಯನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡ್ತಾ ಬಂದಿದ್ದಾರೆ. ಇದು ಸತತವಾಗಿ ಮೂರು ವರ್ಷಗಳಿಂದ ಸತತವಾಗಿ ಸಾಗುತ್ತಾ ಬಂದಿದೆ. ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಈ ಎಲ್ಲ ವರ್ಗದವರಿಗೆ ಅನುಕೂಲವಾಗಲಿ ಎಂದು ಶ್ರೀಮತಿ ಯಾಸಿನ್ ಕಿತ್ತೂರವರು ಮತ್ತು ಹಾಯ್ ಮಲಪ್ರಭಾ ಯೂಟ್ಯೂಬದ ಎಲ್ಲ ನಿರ್ದೇಶಕ ಮಂಡಳಿಯವರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸುತ್ತಾ ಬಂದಿದ್ದಾರೆ. ಮತ್ತು ಈ ಕಾರ್ಯಕ್ರಮ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಸನ್ಮಾನ ಮಾಡುವುದಂದ್ರೆ ಅವರನ್ನು ಗುರುತಿಸುವುದೇ ಮುಖ್ಯ ಕೆಲಸವಾಗಿರುತ್ತದೆ. ಆ ಕೆಲಸವನ್ನು ಅವರು ಮಾಡಿ ಅವರಿಗೆ ಸನ್ಮಾನ ಮಾಡಿ ಈ ರಂಗದಲ್ಲಿ ಮತ್ತು ಅವರು ಯಶಸ್ವಿಯಾಗಿ ತಮ್ಮ ಕಾರ್ಯವನ್ನು ಮುಂದುವರಿಸಲಿ, ಎಲ್ಲ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳು ಕೂಡ ಮುಂದೆ ಬರಲಿ ಅನ್ನುವಂಥ ಒಳ್ಳೆಯ ಉದ್ದೇಶ ಇಟ್ಕೊಂಡ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ ಇರುತ್ತದೆ. ಅದಕ್ಕಾಗಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಮತ್ತು ಭಾಳ ಒಂದೇ ಒಂದೇ ನಿಮಿಷ, ಎರಡು ನಿಮಿಷ ಮತ್ತು ಅದ್ರಾಗ.
ಹಾಯ್ ಮಲಪ್ರಭಾ ಯೂಟ್ಯೂಬ್ ಆಶ್ರಯದಲ್ಲಿ ಹಾಯ್ ಮಲಪ್ರಭಾ ಸಮಾಜ ಸೇವಾ ಸಂಘ ಮಲ್ಲಮ್ಮನ ಬೆಳವಡಿ ಇವರು ಮಲ್ಲಮ್ಮನ ಬೆಳವಡಿಯಲ್ಲಿ ಸೋಮವಾರ ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವೀರಭದ್ರೇಶ್ವರ ಕಲ್ಯಾಣ ಮಂಟಪ ಬೆಳವಡಿಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸನ್ಮಾನವನ್ನ, ನಿರ್ಗತಿಕ ವೃದ್ಧರಿಗೆ ಹಾಸಿಗೆ ಮತ್ತು ಔಷಧವನ್ನ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಯನ್ನ ವಿತರಿಸುವಂತ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಷಡಸ್ಥಲ ಬ್ರಹ್ಮ ಜಡಿಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಳ್ಳಿದ್ದಾರೆ. ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಕಾರ್ಮಿಕರು ವಹಿಸಿಕೊಳ್ಳಿದ್ದಾರೆ. ಹಾಗೂ ಉದ್ಘಾಟಕರಾಗಿ ಮಾಜಿ ಬೈಲಹೊಂಗಲದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಅವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಹಾಗೇನೆ ಹಾಲಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಜಲಗಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇದೇ ಒಂದು ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆಯ ಒಂದು ವಿನೂತನ ಕಾರ್ಯಕ್ರಮ ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರೋಹಿಣಿ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ಆ ನಮ್ಮ ಕಿತ್ತೂರು ಭಾಗದ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ರೋಹಿಣಿ ಪಾಟೀಲ್ ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೇನೆ ನಮ್ಮ ಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಈರಣ್ಣಮ್ಮ ಕರಿಗಟ್ಟಿ ಅವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಂಕರ್ ಮಳಲಿ ಅವರು ಹಾಗೂ ಶಂಕರ್ ಹೊಳಿ ಅವರು ಹಾಗೂ ಇನ್ನೂ ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೇನೆ ಧರ್ಮರಾಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿದ್ದಾರೆ. ಬಹುಶಃ ಸುಮಾರು ವರ್ಷಗಳಿಂದ ಯಾಸಿನ್ ಕಿತ್ತೂರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮ ಬೆಳವಡಿಯಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಬೇಕು. ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಮಹನೀಯರಿಗೆ, ಸಾಧನೆಯನ್ನ ಮಾಡಿರ್ತಕ್ಕಂಥ ಮಹನೀಯರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ನಡೀತಿದೆ. ಸಾಧಕರನ್ನ ಗುರುತಿಸಿ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ತಾ ಇರ್ತಕ್ಕಂಥ ಯಾಸಿನ್ ಕಿತ್ತೂರ್ ಮತ್ತು ಅವರ ತಂಡದವರು ಈ ಒಂದು ಕಾರ್ಯಕ್ರಮವನ್ನ ವಿನೂತನವಾಗಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಹಾಯ್ ಮಲಪ್ರಭಾ ಸಮಾಜ ಸೇವಾ ಸಂಘ ಮಲ್ಲಮ್ಮನ ಬೆಳವಡಿ ಸಾಧಕರ ಸನ್ಮಾನ ಹಾಗೂ ನಿರ್ಗತಿಕ ವೃದ್ಧರಿಗೆ ಹಾಸಿಗೆ ಔಷಧಿ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿ ವಿತರಿಸುವ ಕಾರ್ಯಕ್ರಮವನ್ನ ಇಂದಿನ ಯಾಸಿನ್ ಕಿತ್ತೂರು ವರದಿಗಾರರು ವಿಜಯ್ ದಿನಪತ್ರಿಕೆ ಹಾಗೂ ಹಾಯ್ ಮಲಪ್ರಭಾ ಬಳಗ ಮಲ್ಲಮ್ಮನ ಬೆಳವಡಿಯವರು ಹಾಕಿಕೊಂಡಂತಹ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಇವತ್ತಿನ ಯುಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯಲ್ಲಿ ನಡೀತಕ್ಕಂತ ಒಂದು ಇವತ್ತಿನ ಒಂದು ಬಡ ವಿದ್ಯಾರ್ಥಿಗಳಿಗಾಗಿ ಶಾಲೆ ಕಲಿ ಹಿಂದುಳಿಕೆ ಹಾಗೂ ವೃದ್ಧರು ಇವತ್ತು ಹಾಸನದಲ್ಲಿ ಇವತ್ತು ನಡೀತಕ್ಕಂಥ ನಾವೆಲ್ಲವನ್ನೂ ನೋಡಿದಾಗ ಇವತ್ತಿನ ತಂದೆ ತಾಯಿಗಳು ಪಡುವಂತ ಕಷ್ಟ ಎಷ್ಟೆಂಬುದನ್ನು ನಾವು ಅರ್ಥ ಮಾಡಿಕೊಂಡಾಗ ಇವತ್ತಿನ ಈ ನಮ್ಮ ಸಂಸ್ಥೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದೆ ಮತ್ತು ಈ ಸಂಸ್ಥೆ ಇನ್ನೂ ಕೂಡ ಹೆಚ್ಚಿನ ಒಂದು ಪ್ರಗತಿ ಪಥದಲ್ಲಿ ಸಾಗಲಿ. ಹಾಗೂ ಹಾಯ್ ಮಲಪ್ರಭಾ ಸಮಾಜ ಸೇವಾ ಸಂಘದಲ್ಲಿ ಇವತ್ತ ಚಂದ್ರಶೇಖರಯ್ಯ ಬ ಕರಿಮಲೆ ಅವರು, ಮಹಾಂತೇಶ್ ಉಪ್ಪಿನ್ ಸರ್ ಅವರು, ಯಾಸಿನ್ ಕಿತ್ತೂರ್ ಸರ್ ಅವರು ಹಾಗೂ ವೇದಮೂರ್ತಿ ರಾತೇಶ್ ರೊಟ್ಟೆನರ್ ಅವರು, ಶಶಿಧರ್ ಪತ್ತಾರ್ ಅವರು, ಮಹಾಂತೇಶ್ ಬೆಳಗಾರ್ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿಕೊಂಡು ಈ ಸಂಸ್ಥೆ ಉನ್ನತ ಉನ್ನತ ಅಭಿವೃದ್ಧಿ ಹೊಂದಿ ಇನ್ನೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಪ್ರಗತಿ ಪಥದಲ್ಲಿ ಸಾಗಲಿ. ಹಾಗೂ ಇಂದಿನ ಯುಗದಲ್ಲಿ ಬರ್ತಕ್ಕಂಥ ಬಡ ಮಕ್ಕಳಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಇದು ಅಲ್ಲದೆ ವೃದ್ಧರಿಗೂ ಕೂಡ ಅನುಕೂಲವಾಗತಕ್ಕಂಥ ಕೆಲಸಗಳನ್ನ ಈ ಸಂಸ್ಥೆ ಒಂದು ಹಮ್ಮಿಕೊಳ್ತಾ ಇದೆ. ಮುಂಬರುವ ದಿನಗಳಲ್ಲಿ ಕೂಡ ಪ್ರಗತಿ ಪಥದಲ್ಲಿ ಈ ಸಂಘ ಇನ್ನೂ ಉನ್ನತ ಉನ್ನತ ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದೀಗ ಬೈಲಹೊಂಗಲ ಪಟ್ಟಣದಲ್ಲಿ ಪ್ರಾರಂಭಗೊಂಡಿರುವ ಎಫ್ಎಸ್ಸಿ ಮೊಬೈಲ್ ಸೆಂಟರ್. ನಮ್ಮಲ್ಲಿ Vivo, Oppo, Redmi, Realme, Samsung ಇನ್ನಿತರ ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಅತಿ ಆಕರ್ಷಕವಾದ ಹಾಗೂ ಉಡುಗೊರೆಯನ್ನು ಕೊಡಲಾಗುವುದು. ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಒಂಬತ್ತು ತರಹದ ಉಡುಗೊರೆಗಳನ್ನು ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಮೊದಲನೆಯ ಆಫರ್, ರೆಡ್ಮಿ ಹಾಗೂ ಲಾವಾ ಫೈವ್ ಜಿ ಮೊಬೈಲ್ ಜೊತೆಗೆ ಅತಿ ಆಕರ್ಷಕವಾದ ಉಡುಗೊರೆ ಅಂದರೆ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಮೂವತ್ತೆರಡು ಇಂಚಿನ ಆಂಡ್ರಾಯ್ಡ್ ಟಿವಿ ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಎರಡನೇ ಆಫರ್, ಯಾವುದೇ ಆಂಡ್ರಾಯ್ಡ್ ಮೊಬೈಲ್ ಖರೀದಿಸಿದಲ್ಲಿ ಮೂವತ್ತೆರಡು ಇಂಚಿನ ಫುಲ್ ಆಂಡ್ರಾಯ್ಡ್ ಸ್ಮಾರ್ಟ್ ಟಿವಿ, ಮೂವತ್ತೆರಡು ಇಂಚಿನ ಟಿವಿ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಟಿವಿ ಕೇವಲ ಐದು ಸಾವಿರದ ಐದುನೂರು ರೂಪಾಯಿಯಲ್ಲಿ ಪಡೆಯ ಪಡೆಯಿರಿ. ಮೂರನೇ ಆಫರ್, ಮೊಬೈಲ್ ಎಕ್ಸ್ಚೇಂಜ್ ಆಫರ್. ಇಲ್ಲಿ ಎಲ್ಲ ಮೊಬೈಲ್ಗಳ ಆಫರ್ಗಳ ಲಾಭ ಪಡೆಯಿರಿ. ಹಾಗೂ ಎಫ್ ಎ ಸಿ ಗಾರ್ಮೆಂಟ್ಸ್ ಅವರಿಂದ ರೆಡಿಮೇಡ್ ಬಟ್ಟೆಗಳ ಮೇಲೆ ಐವತ್ತೆಂಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡಲಾಗುವುದು. ಕೇವಲ ಒಂದು ಸಾವಿರ ರೂಪಾಯಿ ಮೇಲ್ಪಟ್ಟ ಬಟ್ಟೆಗಳನ್ನು ಖರೀದಿಸಿದರೆ ಅತಿ ಆಕರ್ಷಕವಾದ ಉಡುಗೊರೆಗಳನ್ನು ಕೊಡಲಾಗುವುದು. ಸಂಪರ್ಕಿಸಬೇಕಾದ ವಿಳಾಸ: F S C mobile centre, garments bus stand ಹತ್ತಿರ, ಬೆಟಗೇರಿ complex, Bailhongal. Mobile number double nine zero one seven eight zero eight ತ್ರೀಗೆ ಇಂದೇ ಸಂಪರ್ಕಿಸಿ.